ನಮ್ಮ ಶಿವನಿಗೆ ಶಿವರಾಯ ಒಂದ ವಿಷಯ ಇಟ್ರು.
ಶಿವರಾಯ ಮಾಸ್ತರ್ ಏನತ್ರಿ?
ಎಟ್ಟ ಮಜಾ ಇಟ್ಟಾರ ನೋಡ್ರಿ.
ಹ್ಯಾಂಗ್ರಿ?
ಮೋಹ ಮತ್ತು ನಿರ್ಮೋಹ.
ಹಾ, ವಿಷಯ
ಇದು ಸುಮ್ಮ ಸಾದಾ ಭಾಷೆದಾಗ ಹೇಳಿದ್ರೆ ನಡೀತಿತ್ತಲ್ಲ.
ಹ್ಯಾಂಗ್ರಿ?
ಆಶಾ ಮತ್ತು ನಿರಾಶೆ ಅಂತ ಹೇಳಿ.
ಹಾ ಹಾ ಹಾ
ಹೌದಿಲ್ಲ? ಮೋಹ ಅಂದ್ರ ಪ್ರೀತಿ, ನಿರ್ಮೋಹ ಅಂದ್ರ ಈಗ ಪ್ರೀತಿ ಇಲ್ಲದು.
ಹಾ ಹೌದು.
ಅದ್ರ ಮ್ಯಾಗ ಅದ್ರ ಕಿಮ್ಮತ್ ಮಾಡ್ಲಾರ್ದ ಏನ್ ಇರ್ತದ ನೋಡೋದು ನಿರ್ಮೋಹ ಅದ.
ಹಾ ಹಾ
ಹಾ, ಇದು ಪ್ರೀತಿ ಅದ, ಇದು ಮೋಹ ಅದ. ಇದ್ರೊಳಗ ಆಶಾ ನಿರಾಶೆ ಅನ್ನತಕ್ಕಂಥದ್ದು ತೊಡಕಿ ಬಿದ್ದಿರ್ತದ.
ಹೌದು ಹೌದು.
ಇವತ್ತಿನ ದಿವಸ ನಮ್ಮ ಕಡೆ ಇರ್ಲಿ ನಿರ್ಮೋಹ.
ನಿರ್ಮೋಹ ನಿಮ್ ಕಡೆ.
ಮೋಹದೊಳಗ ಬಿದ್ದು ಜಗತ್ತೇ ಎಲ್ಲ ಎಷ್ಟು ಬೇಕಷ್ಟು ಈ ಬಚ್ಚಲ ಕುಣಿಯಾಗ ಒದ್ದಾಡಿ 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 ಎದ್ದದ.
ಮೋಹಕ್ಕಾಗಿ.
ಮಾಯಾ ಮೋಹದೊಳಗ ಒದ್ದಾಡಿದ ಕರ್ತಕ್ಕಂಥವ್ರು ನಮ್ಮ ನಿಮ್ಮಂತವ್ರು.
ಹೌದು.
ಅದರಿಂದ ಕಡೆಗಾಗಿರ್ತಕ್ಕಂಥವ್ರು ಸತ್ಯ ಶರಣ.
ಶರಣರು.
ಹೌದಿಲ್ಲ?
ಹೌದು.
ಮೋಹದೊಳಗ ಒದ್ದಾಡ್ದವ ಯಾವ ಶರಣಗನ?
ಏ, ಅವ್ರಿಗೆ ಯಾರಕ್ ಬರಲ್ರಿ.
ಆಗಲಿಕ್ಕೂ ಬರಂಗಿಲ್ಲ. ಹೌದಿಲ್ಲ? ಅದಕ್ಕ ನಿರ್ಮೋಹ ಅನ್ನತಕ್ಕಂಥ ವಿಷಯ ಇವತ್ತಿನ ದಿವಸ ನಮ್ಮ ಕಡೆ ಇರ್ಲಿ.
ಹೌದು. ಹಾ ಹಾ
ಅದಕ್ಕೊಂದ ಮಾತನ್ನ ಹೇಳುವುದ ನಿಮಗ.
ಏನ್ರಿಪ್ಪ?
ಎದರ ಮ್ಯಾಗ ಬಿ ಮಾಯಾ ಪ್ರೀತಿ ಇಟ್ಟು ಸಾಯ್ಬಾರ್ದು ಮನುಷ್ಯ.
ಹೌದು ಹೌದು.
ಹೌದಿಲ್ಲ? ಅದು ಮೋಸ ಮಾಡ್ತದ ಒಂದಿನ.
ಹಾ ಹಾ ಹಾ
ಅದಕ್ಕ ಈ ಜಗತ್ತಿನಲ್ಲಿ ಹಾಲು ಮತದ ಸಂಪ್ರದಾಯದಲ್ಲಿ ಹುಟ್ಟಿರ್ತಕ್ಕಂಥ ಕಣ್ಣಿ ಮಿರಿಗೆಯಲ್ಲಿ ಹುಟ್ಟಿ ಬಂದ ಎಲ್ಲಾ ಲಿಂಗ.
ಹೌದು ಹೌದು.
ಹೌದಾ? ಎಲ್ಲಾ ಲಿಂಗನಿಗೆ ಒಂದು ಬಿಟ್ಟು ಎರಡು ಹೆಂಡ್ರದು.
ಎರಡು ಹೆಂಡ್ರು.
ಮಾಯಾ ಪ್ರಪಂಚದ ಮೋಹ ಹರಿದು ಅವ ನಿರ್ಮೋಹನಾಗಿ ತನ್ನ ಗುರು ಧ್ಯಾನದಲ್ಲಿ ಕಾಲ ಕಳೀತಿದ್ದ.
ಹಾ ಹಾ ಹೌದು. ಹಾ ಹಾ
ಒಂದು ದಿವಸ ಅಗರಖೇಡ ಕುಸ್ತಿ ಹೋಗಿದ.
ಹೌದು.
ಕುಸ್ತಿ ಪೈಲ್ವಾನಿದ್ದ.
ಹಾ
ಕುಸ್ತಿ ಹೋಗಿ ಹೊಳ್ಳಿ ಬರೋದ್ರೊಳಗ ಅವನ ಎರಡನೇ ಹೆಂಡತಿನೂ ತಿರ್ಕೊಂಡ್ರು.
ಹಾ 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 ಹಾ
ತಿರ್ಕೊಂಡ ಮ್ಯಾಗ ಮನೆಯಾಗಿನ ತಾಯಿ ತಂದಿ ದುಃಖ ಮಾಡಿ ಅಳ್ತಾರೆ. ಎಲ್ಲಾ ಲಿಂಗನ ಟೆಕ್ಕಿ ಬರ್ತಾರ.
ಮೋಹ ಇಟ್ಟು.
ಆ ಎಳೆಗ ಅವ್ರದ್ದು ಮೋಹ ಇತ್ತು.
ಹೌದು.
ಇವಂದು ಎಲ್ಲಾ ಲಿಂಗದ ನಿರ್ಮೋಹ ಇತ್ತು.
ಹಾ ಹಾ
ಇವ ತಮ್ಮ ತಂದೆ ತಾಯಿನ ಹೇಳಿದ, ನಾನು ಹೆಂಡತಿ ಸತ್ತಳು, ನನಗ ದುಃಖ ಇಲ್ಲ ಅಂದವ.
ಏನತ್ತ? ಹಾ
ಯಾಕಂದ್ರೆ ಇವತ್ತಿನ ದಿವಸ ಭಗವಂತ ನನ್ನನ್ನು ಬಂಧನದಿಂದ ಬಿಡುಗಡೆ ಮಾಡ್ದ.
ಬಿಡುಗಡೆ.
ನನ್ನ ಹಿಂದೆ ಇರುವಂತ ಇದೇನು ಕಾಡಾಟಿತ್ತು ನೋಡು, ಮೋಹ, ಇದು ಸುಟ್ಕೊಂಡು ಹೋಯ್ತಂದ.
ಮೋಹ, ದೂರ ಮಾಡ್ದ.
ಸುಟ್ಕೊಂಡು ಹೋಯ್ತಂತ ಹೇಳಿ ತಂದೆ ತಾಯಿನ ಹೇಳಿದ. ಊರು ಗುರು ಹಿರಿಯರು ಕೂಡಿ ಎಲ್ಲಾರು ಒಯ್ದು ಚಿತ್ತ ಕೊಟ್ರ ನೋಡ್ರಿ.
ಹಾ ಹಾ
ಚಿತ್ತ ಕೊಟ್ಟ ಸಮಯದೊಳಗ ಆರು ತನಕ ನಿಂತ.
ಹೌದು.
ಅದನ್ನೆಲ್ಲ ಸುಟ್ಟು ಬೂದಿ ಆದ ಕೂಡಲೇನೆ ಅದೇ ಬೂದಿ ತನ್ನ ಮೈಗೆ ಬಿಡ್ಕೊಂಡ.
ಹಾ ಹಾ
ಲಕ್ಷಣ ಸಿದ್ಧಲಿಂಗನ ಮಠಕ್ಕೆ ಬಂದ.
ಹೌದು ಹೌದು.
ಬಂದು ಲಕ್ಷಣ ಸಿದ್ಧಲಿಂಗನ ಶಿಷ್ಯಾಗಿ ದುಡ್ದ.
ಹಾ
ದುಡ್ದಾಗ ಲಕ್ಷಣ ಸಿದ್ಧಲಿಂಗ ಎಲ್ಲಾ ಲಿಂಗ ಹೋದ ಸಮಯದೊಳಗ 2200 ಶಿಷ್ಯರಿದ್ರು.
ಏನ್ ಮಾಡ್ದ? ಹೌದು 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 ಹೌದು.
ಎಷ್ಟು ಮಠದಾಗ ಲಕ್ಷಣ ಸಿದ್ಧಲಿಂಗ 2200 ಶಿಷ್ಯರಿದ್ರು.
ಮಠದಾಗ? ಹಾ ಹಾ. ಹೌದು.
ಎಲ್ಲಾರು ಲಕ್ಷಣ ಸಿದ್ಧಲಿಂಗನ ಉಪದೇಶ ಪಡಿಬೇಕಂತ ಹೇಳಿ ಬಂದಿದ್ರು.
ಹಾ.
ಆಗ ಒಂದು ದಿವಸ ಎಲ್ಲಾ ಶಿಷ್ಯರು ಕೂಡಿ ಮೀಟಿಂಗ್ ಮಾಡಿ ಸಿದ್ಧಲಿಂಗ ಕೇಳ್ತಾರೆ, ಗುರುವಿಗೆಪ್ಪ ನಮ್ಮನ್ನಿಟ್ಟು ಮಂತ್ರ ಉಪದೇಶ ಮಾಡಂದ್ರವರು.
ಯಪ್ಪ ಗುರುವೇ, ಹಾ ಹಾ
ಆಗ ಲಕ್ಷಣ ಸಿದ್ಧಲಿಂಗ ಹೇಳ್ದ, ಬೆಳಗ್ಗೆ ಎದ್ದು ಜಾಮ ಜಳಕ ಮಾಡಿ ನನ್ನ ಗವಿ ಮುಂದೆ ಎಲ್ಲಾರು ಸಾಲ ಪಂಕ್ತಿ ಕುಂತು ಬಿಡ್ರಿ ಅಂತ ಹೇಳ್ದ.
ಹಾ. ಹೌದು. ಹಾ, ಎಲ್ಲರಿಗೂ ಒಮ್ಮೆ.
ನಿಮ್ ಎಲ್ಲಾರಿಗೂ ಉಪದೇಶ ಕೊಡ್ತೇನಂದ.
ಹೌದು ಹೌದು.
ಆಗ ಎಲ್ಲಾ ಶಿಷ್ಯರು 2200 ಶಿಷ್ಯರು ಎಲ್ಲಾರು ಜಳಕ ಮಾಡಿ ಪೂಜಾ ಪುನಸ್ಕಾರ ಮುಗಿಸ್ಕೊಂಡು ಗವಿ ಮುಂದೆ ಎಲ್ಲಾರು ಸಾಲಿ ಸಾಲ ಸಾಲ ಪಂಕ್ತಿ ಕುಂತ್ರು.
ಹಾ ಹಾ ಹಾ. ಹೌದು.
ಲಕ್ಷಣ ಸಿದ್ಧಲಿಂಗ ಗವಿಯಾಗಿಂದ ಎದ್ದು ಬಂದ.
ಹಾ ಹಾ ಹಾ.
ಬಂದು ಹೇಳ್ತಾನ, ನೀವೆಲ್ಲಾರು ಜಳಕ ಮಾಡಿ ಬಂದಿರೇನು? ಹ್ಞೂ ಬಂದೀವ್ರಿ ಅಂದ್ರು.
ಹಾ.
ನಿಮಗೆಲ್ಲಾರಿಗೆ ನನ್ನ ಮಂತ್ರೋಪದೇಶ ಕೊಡ್ಲೇನು? ಹಾ ಕೊಡ್ರಿ ಗುರುಗಳ, ಅದಕ್ಕಾಗಿ ಕೂತಿದ್ದೀವಿ ಅಂದ್ರು.
ಬೇಕೇನು? ಹಾ ಹಾ.
ಆಗ ಒಂದು ಮಾತು ಹೇಳ್ದ, ನನ್ನ ಉಪದೇಶ ಯಾರಿಗೆ ಬೇಕು ನೋಡು, ಅವರು ಶರೀರ ಮೋಹನ ಬಿಡಬೇಕು, ಬಿಟ್ಟವ್ರಿಗೆ ಮಾತ್ರ ನಾ ಉಪದೇಶ ಕೊಡ್ತೇನೋ, ಇರ್ಲಿಕ್ಕಂದ್ರ ಕೊಡಂಗಿಲ್ಲ ಅಂದ.
ಏನಂತ? ಹಾ. ಹೌದು. ಹಾ ಹಾ. ಹೆಂಗ್ರಿಪ್ಪ ಮೋಹ ಬಿಟ್ಟು ಏನ್ ಮಾಡುದು?
ಆಗ ಅವರು ಮೋಹ ಬಿಟ್ಟು ಯಾವ ನಿರ್ಮೋಹ ಇರ್ತಾನ ಅವಾಗ ಮಾತ್ರ ನಾನು ಉಪದೇಶ ಅಂದ.
ಹಾ
ಆಗ ಅವ್ರು ಏನ್ ಹೇಳ್ತಾರ ಗುರು ನೋಡ್ಬೇಕಂತ ವಿಚಾರ ಮಾಡಿದ್ರಿ ಎಲ್ಲಾರು.
ಹಾ ಹಾ.
ಆ 2200 ಶಿಷ್ಯರಿಗೆ ಹೇಳ್ತಾನ, ನನ್ನ ಮಠದ ಮುಂದೆ ಒಂದು ಕುಣಿ ತೋಡ್ರಿ, 3 ಮೊಳ ಅಡ್ಡಗಳಿರ್ಬೇಕು, 12 ಮೊಳ ತುಂಬಿರ್ಬೇಕು.
ಏನಂತ? ಹಾ ಹಾ.
ಯಾರಿಗ ಉಪದೇಶ ಬೇಕು ನೋಡು ಅವ್ರಿಗೆ 3-3 ದಿನ ಕುಣ್ಯಾಗ ಹುಗಿದಿಡವ, ಆಮ್ಯಾಗ ತೆಗ್ಯಾವ.
ಮುಚ್ಚಿಟ್ಟು ಹೊರಗೆ ತೆಗೆದ ಒಳಗೆ ಉಪದೇಶ.
ಆ ಮಣ್ಣಾಗ ಹುಗಿದಿಟ್ಟು ತೆಗ್ಯಾವ. ಯಾವ ಬೇಡ್ತಾನ ನೋಡು ಉಪದೇಶ, ಅದರಾಗಿಂದ ಬದುಕ್ತಾನ ನೋಡು, ಅವಂಗ ಉಪದೇಶ ಕೊಡವಂದ.
ಅಯ್ಯಪ್ಪ,
ಎಲ್ಲಾ ಶಿಷ್ಯರ ಗಾಬರಿ ಆದ್ರು.
ಏ ಬ್ಯಾಡ ಇವನ ಉಪದೇಶ,
ಇವನು ಉಪದೇಶ ಬ್ಯಾಡ ಅಂದ್ರ, ಇದು ಕೊಯ್ಲ್ ನಾವು ಇಲ್ಲಿ ಇರುವುದೇ ಬ್ಯಾಡ ಅಂದ್ರು, ಅಲ್ಲಿ ಮಠಾನೇ ಬ್ಯಾಡ ಅಂದ್ರು.
ಮಟನ ಬ್ಯಾಡ ನಮಗಿನ್ನ.
ಇವ ಸಾಧು ನಮ್ಮನ್ನ ಉಪದೇಶ ಕೊಟ್ಟು ಉದ್ಧಾರ ಮಾಡ್ತಾನೆ ತಿಳಿದಿದೀವು, ಇವ ಮಣ್ಣ ಹುಗಿದು ಕೊಲ್ಲದಕ್ಕೆ ನಡೆದ ನಮಗ, ಇವನು ಮಠದಾಗೂ ಇರುವುದು ಬ್ಯಾಡ ಅಂದ್ರ.
ಇವ ಹುಗಳಕ್ಕೆ ಬಂದಾನ. ಬ್ಯಾಡ ಇವನ ಉಪದೇಶ ಮಾತು ಹೋದ್ರಿ ಅವ್ರ ಮನೆಗೆ.
ಎಲ್ಲ ಲಿಂಗ ಎದ್ದು ಸಿದ್ಧಲಿಂಗನ ಪಾದ ಹಿಡ್ದ, ಯಪ್ಪ ಗುರುವೇ, ಆ ನನಗ ಮಣ್ಣಾಗ ಹುಗಿದಿಡು ಅಂದ 3 ದಿನ.
Bhagavanta. ಹಾ.
ಯಾಕೋ ಅಂತ ಕೇಳಿದ ಸಿದ್ಧಲಿಂಗ.
ಇದಕ್ಕೆ ತಯಾರಿದ್ದ
ಸಿದ್ಧಲಿಂಗ ಕೇಳ್ತಾನ, ಎಲ್ಲಾರು ಓಡಿ ಹೊಂಟ್ರ ನೀ ಯಾಕ ಅಂತ ಉಪದೇಶ ತಗೋತಿ ಅಂದ.
ನನಗೆ.
ಆಗ ಎಲ್ಲಾ ಲಿಂಗ ಎದ್ದು ಗುರುವಿನ ಪಾದ ಹಿಡಿದು ಹೇಳ್ತಾನಪ್ಪ ಗುರುವೇ, ಅವ್ರೆಲ್ಲಾ ಶರೀರದ ಮ್ಯಾಗ ಮೋಹ ಇಟ್ಟಾರ, ನನ್ನ ಶರೀರ ನಿರ್ಮೋಹ ಮಾಡಿದ್ನ, ನನ್ನ ಶರೀರ ಮ್ಯಾಗ ಮಾಯಾ ಪ್ರೀತಿ ಮಮಕಾರ ಇಟ್ಟಿಲ್ಲ, ನನಗೆ ಈ ಶರೀರನೂ ಬೇಕಾಗಿಲ್ಲ, ನೀನೇ ಬೇಕಾಗಿದೆ ಗುರುವೇ, ನೀನು ಉಪದೇಶ ಬೇಕಾಗ್ಯದ.
ಹಾ ಹಾ. ಹೌದಾ? ಇಲ್ಲ. ನೀ ಹೆಂಗ ಕೇಳ್ತಾನ.
ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ತೀನಂದ. ಆಗ ಸಿದ್ಧಲಿಂಗ ಹೇಳ್ದ, ಏಯ್ ಇವನು ಒಯ್ದು ಮಠದ ಹೊರಗ ಏನು ಕುಣಿ ತುಡ್ರಿ ನೋಡು, ಆ ಕುಣ್ಯಾಗ ಕುಂಡ್ರಿಸಿ ಇವನ ಮ್ಯಾಗ ಮಣ ಮುಚ್ಚ್ರಿ ಎಲ್ಲ.
ಹಾ, ಮುಚ್ಚರಿ ಮೂರು ಬಗ್ಸಿ ಮಣ್ಣು ಹಾಕ್ರಿ ಮ್ಯಾಲ.
ಆ ಎಳೆಗ ಎಲ್ಲಾ ಶಿಷ್ಯರು ಇವ ಎಲ್ಲ ಲಿಂಗ ಹೋಗಿ ಆ ಕುಣ್ಯಾಗ ಕೈ ಜೋಡಿಸಿ ಕೂತ ಓಂ ನಮ ಶಿವ ಅಂತ ಹೇಳಿ ಶರೀರ ಮ್ಯಾಗಿನ ಮೋಹ ತೊರೆದ ಬರದ ಕುಣ್ಯಾಗ ಕೂತ ಮ್ಯಾಲತ್ತ ಎಲ್ಲಾ ಶಿಷ್ಯರು ಕೂಡಿ ಎಲ್ಲಾ ಲಿಂಗನ ಮ್ಯಾಗ ಮಣ್ಣು ಮುಚ್ಚಿ ಬಿಟ್ರು.
ಹೌದು ಹೌದು.
ಮಣ್ಣು ಮುಚ್ಚಿ 3 ಕಾಲಿಟ್ರು.
ಹಾ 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 ಹಾ,
ಇಟ್ಟು ಎಲ್ಲಾರು ಕೈ ಜಾಡಿಸಿ ಬಂದ್ರು.
ಹೌದು.
ಬಂದು ಮಠದಾಗ ಕೂತು ವಿಚಾರ ಮಾಡ್ತಾರ.
ನಗಲಕತ್ರು.
ನಗಲ್ಗತ್ರು ಒಬ್ರಿಗೊಬ್ರು, ಆ ಬಲೆ ಉಳಿದಿದ್ರಾಗಂದ್ರ
ಹಾ ಹಾ, ಮೂರನೇ ಹೆಂಗ್ ಬದುಕ್ತಾರೆ ಈ ಮನುಷ್ಯ?
ಹಾ ಬರ್ತಾನವ ಎದ್ದಂದ್ರ. 3 ದಿನ ಮಣ್ಣಾಗಿ ಹುಗಿದಿಟ್ರಿ ಇವ ಹೆಂಗ ಬದುಕ್ತಾನ ಅಂತ ಹೇಳಿ ವಿಚಾರ ಮಾಡಿ ನಾವು ಬಲೆ ಉಳ್ದೇವು ಅಂತ ಹೇಳಿ ಎಲ್ಲಾರು ಹಾಸಿ ಮಾಡಿ ನಗ್ತಿದ್ರು.
ಹಾ
ಹಿಂಗ 3 ದಿನ ಗಳದು ಹೋಯ್ತು.
ಹಾ ಹಾ,
ನಾಲ್ಕನೇ ದಿವಸಕ್ಕೆ ಗುರು ಸಿದ್ಧಲಿಂಗ ಬಂದು ಎಲ್ಲಾ ಶಿಷ್ಯರಿಗೆ ಹೇಳ್ತಾನ, ಏ ಎಲ್ಲಾ ಲಿಂಗ ಅದಾನೋ ಇಲ್ಲೋ ನೋಡ್ರು, ಇತ್ತಂದ್ರ ಅವಾಗ ತೆಗೀರಿ, ಹೋಗಿದಂದ್ರ ಮುಚ್ಚಿ ಬಿಡ್ರಿ ಅಂದ.
ಏನ ತೆಗಿ ಮಣ್ಣ. ಹಾ ಹಾ,
ಹೋತ್ ನೋಡ್ರಿ ಗಿರೇಕಿ ಎಲ್ಲ ಸನಿಕೆ ಬುಟ್ಟಿ ತಗೊಂಡು ಎಲ್ಲಾ ಮಣ್ಣು ನಿವಾರಣೆ ಮಾಡಿದ್ರು.
ಸತ್ತಿರ್ಬೇಕು ಮಗ, ನಾರ್ಲತ್ತಿರ್ಬೇಕು.
ಹ್ಯಾಂಗ್ಯಾಂಗ ಎಲ್ಲಾ ಲಿಂಗನ ತಲೆ ಮ್ಯಾಗಿನ ವಜ್ಜಿ ಹಗುರು ಮಾಡ್ತಿದ್ರು, ಹಂಗಂಗ ಎಲ್ಲಾ ಲಿಂಗನ ಧ್ವನಿ ಒಳಗಿಂದ ಕೇಳಿಸ್ತಿತ್ತು, ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತೇಳಿ ನೋಡ್ತಿದ್ದ.
ಹಾ ಹಾ, ಹೌದು ಹೌದು ಹೌದು
ಎಲ್ಲ ತಲೆ ಮ್ಯಾಗಿನ ಮಣ್ಣೆಲ್ಲ ಹಗುರು ಮಾಡಿದಾಗ ಕೈ ಜೋಡಿಸಿ ಕುಂತಿದ್ ಎಲ್ಲ ಲಿಂಗ.
ಹೌದಾ?
ಆಗ ಕೈ ಹಿಡಿದು ಎಲ್ಲಾ ಲಿಂಗನ ತಂದು ಗುರುವಿನ ಪಾದಿಗೆ ಬಿಟ್ರು.
ಹಾ,
ಎಲ್ಲಾ ಲಿಂಗ ಬಂದ ಗುರುವಿನ ಪಾದಿಗೆ ಬಿದ್ದ.
ಹೌದಾ?
ಆಗ ಗುರುವಿಗೆ ಹೇಳ್ತಾನ, ಗುರುವೇ ನೀ ಯಾಕೋ ಇರಲಿ, ಹೆಂಗ್ ಯಾಕೋ ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕಲ್ಲ, ಅಷ್ಟ ನಿನ್ನ ನಾಮಸ್ಮರಣೆಯಲ್ಲಿ ನಾಮದಲ್ಲಿ ಅಂತ ತಾಕತ್ತದ ಭಗವಂತ.
ಹೌದು ಹೌದು ಹೌದು
3 ದಿನ ನಾ ಶರೀರದ ಆಸೆ ಬಿಟ್ಟು ಈ ಮಣ್ಣಾಗ ಕುಂತರು ನಿನ್ನ ನಾಮಸ್ಮರಣೆ ನನ್ನನ್ನು ಬದಲಿಸ್ಯಾದಂದ.
ಹೌದು ಹೌದು
ಆಗ ಗುರುವಿನ ಪಾದಿಗೆ ಬಿದ್ದ. ಬಿದ್ದು ಕೊಳ್ಳೇನೆ ಗುರುವ ಗವಿಯಲ್ಲಿ ಕರೆದು ಎಲ್ಲ ಲಿಂಗನಿಗೆ ಮಂತ್ರೋಪದೇಶ ಮಾಡಿದ.
ಹೌದು.
ಮಂತ್ರೋಪದೇಶ ಮಾಡಿ ತಲೆ ಮ್ಯಾಗ ಹಸ್ತ್ಯಾಳ್ದ.
ಹಾ
ಹಸ್ತ್ಯಾಳ್ದ ಹೇಳ್ತಾನೆ, ಎಲ್ಲೋ ಎಲ್ಲ ಲಿಂಗ ನಿನ್ನ ಅಂದನ ಕುಣ್ಯಾಗ ಹುಗಿದಿಟ್ಟಿದ್ ನೋಡು, ಅಂದಿನ ಹಿಡಿದು ಇಂದಿನ ತನಕ ಊಟ ಮಾಡಿಲ್ಲ.
ಹಾ, ಹೌದು. ಹಾ ಹಾ
ಈ ಒಂದ್ 2 ರೂಪಾಯಿ ತಗೋ, ಅಂಗಡಿಗೆ ಹೋಗು, 2 ರೂಪಾಯಿದ ಅಕ್ಕಿ ತಗೊಂಡು ಬಾ, ನಾನು ನೀನು ಕೂಡಿ ಅನ್ನ ಸಾರ ಊಟ ಮಾಡುವನು ಅಂತ ಹೇಳ.
ಹಾ, ಹೌದು. ಒಂದೇ ಎಲ್ಲ ಗುಣನಿಬ್ರು.
ಇವು 2 ರೂಪಾಯಿ ತಗೊಂಡು ಎಲ್ಲ ಲಿಂಗ ಅಂಗಡಿಗೆ ನಡೆದ ಅಕ್ಕಿ ತರುವುದಕ್ಕ ಗುರುವ ಬ್ಯಾರೆ ಒಂದು ಬಡವನ ವೇಷ ಧಾರಣ ಮಾಡಿ ಸಿದ್ಧಲಿಂಗನೇ ಎದುರಿಗೆ ಬಂದ.
ಹಾ, ಮುಂದೆ ಬಂದು.
ಬಂದು ಭಿಕ್ಷಾಂದೇಹಿ ಅಂದ.
ಎಲ್ಲ ಲಿಂಗಗ.
ಎಲ್ಲ ಲಿಂಗಗ.
ಹೌದು.
ಯಾಕಂದ ಅಂದ್ರ ನಾಯೇನ ಇವನಿಗೆ ಮಂತ್ರೋಪದೇಶ ಮಾಡಿ ನೋಡು, ಇವನ ಗಡಿಗೆ ಸುಟ್ಟದಿಲ್ಲ, ಇವನಲ್ಲಿ ದಯಾ ಅಂತಃಕರಣ ಬಂದದಿಲ್ಲ, ನೋಡ್ಬೇಕಂತ ಹೇಳಿ ಆಗ ಭಿಕ್ಷಂದಿ ಅಂದ.
ಹಾ. ಇನ್ನ ಮೋದಾಗ ಯಾನ
ಎಲ್ಲ ಲಿಂಗ ಇದ್ದೆರಡು ರೂಪಾಯಿ ಆ ಬಡವನ ಜೋಳಿಗ್ಯಾಗ ನೀಡಿಬಿಟ್ಟ.
ಹಾ ಹಾ.
ಅವ ಹೊಡ್ಕೊಂಡು ಹೋಗಿಬಿಟ್ಟ.
ಹೌದು.
ಇವ ಖಾಲಿ ನಿಂತು ಬಿಟ್ಟು ನೋಡ್ರಿ.
ಅಕ್ಕಿ ತರ್ಲಾಕ ರೊಕ್ಕ ಬೇಕಲ್ಲ.
ಅಕ್ಕಿ ತರದಕ್ಕೂ ರೊಕ್ಕಿಲ್ಲ, ಇನ್ ಹೆಂಗ್ ಮಾಡುದು ಅಂತ ಹೇಳಿ ಊರು ಹೊರಗೆ ಬಂದು ನಿಂದಿರ್ತಾನ.
ಹೌದು.
ಕೂಲ್ಕಾರೆಲ್ಲ ಕೂಲಿಗೆ ನಡೆದಿದ್ರು. ಆಗ ಅವ್ರಿಗೆ ಹೇಳ್ತಾನೆ, ನನಗೂ ಇವತ್ತಿನ ದಿವಸ ಕೂಲಿಗೆ ನಿಮ್ಮ ಜೊತೆ ಕೂಡಿ ಒಯ್ರು, ನಾನು ಬರ್ತೇನೋ ಅಂದ.
ಹಾ. ಹಾ.
ಆಗ ಕೂಲ್ಕಾರ ಅಂತಾರ, ನೀ ಮೊದಲೇ ಸಾಧು ಮಠದಾಗಿರಾವ, ನೀ ಏನ್ ದುಡ್ಯಾವ ಬಿಡಾವ, ನಮ್ಮ ಜೋಡಿ ಬಂದಿ ಎಂದು ಒಯ್ದೇವು, ನಾಳೆ ರೈತರು ನಮ್ಮನ್ನ ಕೆಲ್ಸಕ್ಕೆ ಹಚ್ಚಲಿಕ್ಕಿಲ್ಲ, ನೀ ಬರಬೇಡ ಅಂದ್ರ ಅವಂಗ.
ಹೌದು. ಹಾ ಹಾ.
ಬರಬೇಡ ನನ್ನ ಅಲ್ಲೇ ನಿಂತು ಬಿಟ್ಟ.
ಹೌದು.
ಇನ್ ಹೆಂಗ್ ಮಾಡುದು? ಗುರುವಿಗೆರೆ ಅಕ್ಕಿ ಅನ್ನ ತಂದು ಊಟ ಮಾಡಿಸ್ಬೇಕಾಗ್ಯದ, ಹೆಂಗ್ ಮಾಡುದು ಅಂತೇಳಿ ಊರ್ ಮೇಲ್ಗಡೆ ಬಂದು ರೈಲ್ವೆ ಹಾಳಿ ಬಲ್ಲಿ ನಿಂತ.
ಹಾ. ಹಾ ಹಾ.
ರೈಲ್ವೆ ಹೈದು ಒಂದು ನಾಯಿ ಸತ್ತಿತ್ತು.
ಹೌದು ಹೌದು.
ಅದು ಶಟದಿತ್ತು ಉಬ್ಬಿ, ದುರ್ಗಂಧ ವಾಸತ್ತಿತ್ತು.
ಹಾ ಹಾ ಹಾ. ಹಾ.
ಎಲ್ಲ ನಿನ್ನ ವಾಸನೆ ಕಂಡು ಅಲ್ಲಿಗೆ ಹೋದ.
ನಾಯಿ ಬೈ.
ಹೋಗಿ ನಾ ನೋಡ್ತಾನ, ನಾಯಿ ಸತ್ತು ಬಿದ್ದದ, ಶಟದ ಬಿದ್ದದ, ನಾಯಿ ಹೊಟ್ಟೆ ಹುಳುಗಳೆಲ್ಲ ಬುಚ್ಚಲಾರ್ಲಗತ್ತವ.
ಹೌದು ಹೌದು.
ಆಗ ಗುರುವಿನ ನಾಮಸ್ಮರಣೆ ಮಾಡಿ ಹೆಗಲ ಮೇಲಿನ ಶಲ್ಯ ತೆಗೆದು ನೆಲಕ್ಕೆ ಹಾಕಿದ.
ಹೌದು.
ನಾಯಿ ಉದರದಲ್ಲಿ ಇರ್ತಕ್ಕಂಥ ಹುಳುಗಳೆಲ್ಲ ತೆಗೆದು ಶಲ್ಯದಾಗ ಹಾಕಿದ.
ಹೌದು.
ಶಲ್ಯದ ಕೈಗೆ ಸುತ್ತಕೊಂಡು ಗುರುವಿಗೆ ಕಾಣಲಾರದಂಗ ನಾಯಿ ಹುಳುಗಳು ತಗೊಂಡು ಮಠಕ್ಕೆ ಬಂದ.
ಮಠದಾಗ ಹಾ ಹಾ.
ಮಠದಾಗ ಬಂದು ಒಂದು ಪಾತ್ರಿ ತಗೊಂಡು ಹಸನಾಗಿ ತೊಳೆದ.
ಹೌದು.
ಆ ನಾಯಿ ಹುಳುಗಳೆಲ್ಲ ಹಸನಾಗಿ ತೊಳೆದು ಒಲಿ ಮ್ಯಾಗ ಒಂದು ಪಾತ್ರೆಯಾಗ ಹಾಕಿಟ್ಟು ಬುಡಕ್ ಉರಿ ಹಚ್ಚಿ ಬಿಟ್ಟ.
ಹಾ. ಹಾ ಹಾ ಹಾ.
ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಬಿಟ್ಟು ನೋಡ್ರಿ.
ಹೌದು ಹೌದು ಹೌದು.
ಒಂದ್ 5-10 ನಿಮಿಷ ಆಗೋದ್ರೊಳಗ ಸಿದ್ಧಲಿಂಗ ಅಖಾಡದ ಬಂದ.
ಹಾ ಹಾ.
ಬಂದಂತಾನೆ, ಎಲ್ಲ ಲಿಂಗ ಎಟೋ ತಾತು ಅನ್ನ ಕುದ್ದದಿಲ್ ನೋಡು, ನನಗೆ ಬಹಳಷ್ಟು ಹಸಿವಾಗ್ಯದ ಅಂದ.
ನೋಡ ಅಣ್ಣ. ಹಾ.
ಎಲ್ಲ ಲಿಂಗ ಮ್ಯಾಗಿನ ಪ್ಲೇಟ್ ತೆಗೆದು ನೋಡಿದ, ನಾಯಿ ಹುಳುಗಳು ಹೋಗಿ ಅದು ಪಂಚಾಮೃತದ ಅಡಿಗೆ ಆಗಿತ್ತು.
ಹೌದು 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 ಹೌದು.
ದೇಹದ ಆಸೆ ಬಿಟ್ಟ ಅವಾಗ ದೇವರು ದೊರಿತಾನ.
ಹೌದು.
ಪೂಜಾರಿ, ನಿಮ್ಮ ಮೋಹ ಯಾನ ಮಾಡುದು?
ಹಾ. ಹಾ.
ಬಚ್ಚಲ್ ರಜನಾಗಿ ಸಿಲುಕಿ ಬೀಳುದು ನೀವು.
ಮೋಹ.
ಅಲ್ಲೇ ತಿರಿ ತಿರುಗಿ ತಿರಿ ತಿರುಗಿ ತಿರಿ ತಿರುಗಿ.
ಹೌದು.
ಅದಕ್ಕ ನಿರ್ಮೋಹ, ಯಾರ ಶರೀರದ ಮ್ಯಾಗಿನ ಮೋಹ ತೆಗೆದು ಸೇವಾ ಮಾಡಿದ ಎಲ್ಲಾ ಲಿಂಗ ಅಂತ ಹೇಳಿ, ನಿರ್ಮೋಹದಿಂದ ಸೇವಾ ಮಾಡ್ಯಾನ ಅಂತ ಹೇಳಿ.
ಹೌದು.
ಆಗ ಗುರು ಯಾವಾಗ ಅವಾಗ ಆ ನಾಯಿ ಹುಳುಗಳು ತಂದು ಪಂಚಾಮೃತದ ಅಡಿಗೆ ಮಾಡಿ ಉಣಿಸಿದ.
ಹಾ ಹಾ.
ಉಣಿಸಿದಾಗ ಗುರು ಕೇಳ್ತಾನ, ಸಿದ್ಧಲಿಂಗ, ಎಲ್ಲೋ ಎಲ್ಲ ಲಿಂಗ, ನೀ ಬಂದು ನನ್ನ ಮಠದೊಳಗ ಬಹಳ ದಿವಸ ಸೇವಾ ಮಾಡಿದಿ, ಬಹಳ ಸಲ ಅಕ್ಕಿ ತಂದು ಅನ್ನ ಮಾಡಿದಿ, ಆದ್ರೂ ಅದಾಗ ತಂದು ಅಕ್ಕಿನೇ ಬೇರೆ ಇದ್ದು ಇವತ್ತು ತಂದಂತ ಅಕ್ಕಿನೇ ಬೇರೆ ಅದಾವ.
ಹಾ. ಹೌದು. ಹಾ. ಎಷ್ಟು ಸ್ವಾದ.
ಎಷ್ಟು ಸ್ವಾದದು, ಎಷ್ಟು ಅಮೃತದ ಎಲ್ಲ ಲಿಂಗ.
ಹಾ ಹಾ
ಇವತ್ತು ಯಾರ ಅಂಗಡಿ ಅಂತಂದಿದ್ ನೋಡು, ದಿನಾನಿತ್ಯ ಅವ್ರ ಅಂಗಡಿಯಿಂದ ತಗೊಂಡು ಬಾ ಅಂದ.
ಹೌದು.
ಆ ಎಲ್ಲ ಲಿಂಗ ಎದ್ದು ಸಿದ್ಧಲಿಂಗನ ಪಾದ ಹಿಡ್ದ.
Bhagavanta ಎಲ್ಲ ನಿಂದು ಲೀಲಾ
ಯಪ್ಪ ಗುರುವೇ, ಇದು ಎಲ್ಲ ನಿಂದಿ ಅದಂದ. ಆಗ ಹೇಳ್ತಾನೆ ಎಲ್ಲ ಲಿಂಗ, ನಾನು ನೀನು ಒಂದಾದ ಮೇಲೆ ಬಂದಾರ ನನಗಿಲ್ಲ, ಅಲ್ಲ ಹೌದು ಹೌದು ಅಲ್ಲ, ನೀನೇ ಸರ್ವೆಲ್ಲ, ನಾನೇ ನಿಜ ತಿಳಿದ ಮೇಲೆ ನಾನೇ ನಾನಲ್ಲ.
ಬಂಧನ. ಹೌದು. ನೀನೇ ನಾನೇ ನಿಜ, ನಾನೇ ನಾನಲ್ಲ. ಹೌದು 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 ಹೌದು.
ಹಂಗ ಆಯಳಾಗ ಗುರು ಅವನು ಎಲ್ಲ ತಿಳ್ಕೊಂಡ, ನಾ ಕೊಟ್ಟಿರ್ತಕ್ಕಂಥ ಮಂತ್ರೋಪದೇಶ ಎಲ್ಲ ಲಿಂಗದ ಮೂಡ್ಯಾದ ಅಂತ ಹೇಳಿ ಆಗ ಅವನ ತಲೆ ಮ್ಯಾಗ ಹಸ್ತ ಹೇಳ್ತಾನ, ನಾನು ನೀನು ಒಂದೇ ಜಾಗದ ಮ್ಯಾಗಿರಬಾರದು.
ಹಾ ಹೌದು. ಏನತ್ತ? ಹಾ
ಜಗತ್ತಿನಲ್ಲಿ ನಾವು ಶ್ರೇಷ್ಠರಾಗಬೇಕು, ದೊಡ್ಡವರಾಗಬೇಕಾದ್ರೆ ಯಾವ ಮಾತಿನ ಮ್ಯಾಗ ಮೋಹ ಇರಬಾರದು.
ಹೌದು.
ನಿರ್ಮೋಹದಿಂದ ಯಾರಿರ್ತಾರೋ ಅವ್ರ ಕಿರಿಚಿ ಜಗತ್ತಿನಲ್ಲಿ ಬೆಳೀತದ.
ಹಾ
ಅದಕ್ಕೆ ಇದು ನನ್ನ ಕೈಯಾಗಿರುವಂತ ದಂಡಕೋಲ ಒಂದು ಜೋಡಿ, ಇದನ್ನ ತಗೊಂಡು ಎಲ್ಲಿಗೆ ಹೋಗ್ತಿ ಅಂತ ಕೇಳ.
ಜೋಳಿಗೆ. ಹಾ
ನೀ ಎಲ್ಲಿಗೆ ಹೋಗುತ್ತೀನಿ ಗುರುವೇ? ಎಲ್ಲಿಗೆ ಹೋಗ್ತೇನಂದ.
ಹಾ
ನೀ ಎಲ್ಲಿಗೆ ಹೋಗ್ಬೇಕು ನೋಡು, ಅದರ ಬದ್ದರ ಹದರಿ ಖಾಜೆ ಹೇಳ್ತಾನ ಹೋಗಂದ.
ಹೌದು ಹೌದು.
ಆಗ ಎಲ್ಲ ಲಿಂಗ ಆ ಜೋಳಿಗೆ ದಂಡಕೋಲ ತಗೊಂಡು ಹದರಿ ಖಾಜಾನ ಕಡೆ ಹೋದ.
ಹಾ
ಹೋಗಿ ಹದರಿ ಖಾಜಾನ ಸೇವಾ 7 ದಿವಸ ಮಾಡಿದ.
ಹೌದಾ?
ಆಗ ರಾತ್ರಿ ಸಮಯದಲ್ಲಿ ಹದರಿ ಖಾಜ ಪ್ರತ್ಯಕ್ಷ ಆಗಿ ಎಲ್ಲ ಲಿಂಗ ಹೇಳ್ತಾನ, ನಾ ಹಿಂದೆ ಬರ್ತಾನೆ, ಮುಂದೆ ನಡಿ, 7 ದಿವಸ ನಡೀತ್ ಹೋಗಬೇಕು, ಎಲ್ಲಿ ಹೊತ್ತು ಮುಳುಗ್ತದ ಅಲ್ಲಿ ವಸ್ತಿ ಮಾಡಬೇಕು, ಅಲ್ಲಿ ಗುಂಪ ಹಾಕು, ಅದು ಹಂಪಿ ಅನಿಸ್ತೇನೆ ಅಂತ ಹೇಳ್ದ.
ಏನತ್ತ? ಹಾ ಹೌದಾ? ಹಾ ಹೌದು ಹೌದು.
ಹಾಗೆ ಎಲ್ಲಾ ಲಿಂಗ ಖಾಜಾನ ಮಾತು ಕೇಳಿ ಮುಂದ, ಖಾಜೆ ಅವನ ಹಿಂದ.
ಹಾ
ಮುಗುಳು ಕೊಡಕ ಬಂದು ರಾಯಬಾಗ್ ತಾಲೂಕು 7ನೇ ದಿವಸಕ್ಕ ಹೊತ್ತು ಮುಣಗುತ್ತಿತ್ತು.
7 ದಿನ.
ಸ್ಮಶಾನ ಭೂಮಿ ಇತ್ತು.
ಹೌದು.
ಆ ಸ್ಮಶಾನ ಭೂಮಿಗೆ ಬರುವುದಕ್ಕ ಹೊತ್ತು ಮುಣಗಿತ್ತು.
ಹಾ
ಗುರು ಹೇಳಿದ ಮಾತು ನೆನಪಿಗೆ ತಂದು ಎಲ್ಲ ಲಿಂಗರು ಅಲ್ಲೇ ಒಂದು ಸಲ್ಲಿ ಗಿಡದ ಬುಡಕ್ಕೆ ಒಂದು ಹುಲ್ಲು ಗುಡಿಸಲು ಹಾಕಿ ಅಲ್ಲೇ ಕಾಲು ಕೊಂಡ್ರು.
ಹೌದು ಹೌದು ಹೌದು.
ಅದೇ ಈ ಸದ್ಯ ಜಗತ್ತಿನಲ್ಲಿ ಮುಕ್ತಿ ಮಂದಿರ್ ಮುಗುಳುಕೋಡ ಅಂತ ಹೇಳ್ಯದ.
ಮುಗುಳು ಕೂಡ
ಹೌದ?
ಯಾಕಿದು ಮಾತಾ ಮೋಹ ಬಿಟ್ಟು ನಿರ್ಮೋಹದಿಂದ ದುಡ್ದಾನ
ಯಾರ ನಿರ್ಮೋಹದಿಂದ ದುಡಿದ್ರು ಅವನಿಗೆ ಅಂತ ಪದವಿ ಸಿಕ್ಕದ ಜಗತ್ತಿನೊಳಗ.
ಬಂದದ. ಮತ್ತ ಈ ಮೋಹದಿಂದ ಯಾರ್ಯಾರು ದುಡ್ದವ್ರು ಹೀಗಾಗಿದ್ರಂದ್ರ
ಮೋಹದಿಂದ ಯಾರ ಶರಣರಾಗ್ಯಾರೇನು ಅದನ್ನ ಮುಂದಿನ ಪಾಳ್ಯದೊಳಗ ನಮ್ಮ ಶಿವರಾಯ ಮಾಸ್ತರ್ ಹೇಳ್ತಾನೋ.
ಹೌದು.
ಅದಕ್ಕಿರ್ಲಿ, ಈಗ ಒಂದ್ ಯಥಾ ಪ್ರಕಾರ 4 ನುಡಿ ಚಾಲ ಹಾಡೋಣ.
ಹಾಡ್ರಿ ಹಾಡ್ರಿ.